ಶ್ರೀಲಂಕಾ ವಿರುದ್ಧ ಮೂರನೇ ಓಡಿಐಗೆ ಬದಲಾಯಿತು ಟೀಮ್ ಇಂಡಿಯಾದ ಪ್ಲೇಯಿಂಗ್ ಲೆವೆನ್. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇಂಡಿಯಾ ವರ್ಸಸ್ ಶ್ರೀಲಂಕಾ ನಡುವಿನ ಮೂರನೇ ಓಡಿಐ ಬ ಇದೇ ಬುಧವಾರ ಏಳನೇ ತಾರೀಕು ನಡೆಯಲಿದೆ ಅಂತ ಹೇಳ್ಬೋದು. ಇದು ಇಂಡಿಯಾಗೆ ಡಿಸೈಡರ್ ಪಂದ್ಯ ಆಗಿರುತ್ತೆ ಅಂತ ಹೇಳ್ಬೋದು. ಸೀರೀಸ್ನಾದರೂ ಟೈ ಮಾಡ್ಬೋದು. ಯಾಕಪ್ಪ ಅಂದರೆ ಮೊದಲನೇ ಮ್ಯಾಚು ಟೈ ಆಯಿತು, ಎರಡನೇ ಮ್ಯಾಚು ಶ್ರೀಲಂಕಾ ಗೆದ್ದರು, ಮೂರನೇ ಮ್ಯಾಚ್ ಅಂತಂದರೂ ಗೆಲ್ಲೇಬೇಕು. ಈ ಕಾರಣಕ್ಕೋಸ್ಕರ ಮೂರನೇ ಓಡಿಐ ಪಂದ್ಯಕ್ಕೆ ಹಲವಾರು ಬದಲಾವಣೆಗಳನ್ನು ನಾವು ನೋಡ್ಬೋದು ಅಂತಲೇ ಹೇಳ್ಬೋದು. ಏನಪ್ಪ ಬದಲಾವಣೆಗಳನ್ನು ನೋಡ್ಬೋದು ಅನ್ನೋದನ್ನ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈಗಾಗಲೇ ಟೀಮ್ ಇಂಡಿಯಾ ಎರಡನೇ ಮ್ಯಾಚನ್ನು ಸಿಕ್ಕಾಪಟ್ಟೆ ಸ್ಟ್ರಗಲ್ ಪಟ್ಟಿದೆ ಅಂತ ಹೇಳೋದು. ಸ್ಪಿನ್ನರ್ಸ್ ವಿರುದ್ಧ ಆಡೋಕ್ಕೆ ಸ್ಟ್ರಗಲ್ನ ಪಟ್ಟಿದ್ದಾರೆ. ಈ ರೋಹಿತ್ ಶರ್ಮಾ ಅವರು ಬಿಟ್ಟರೆ ಮತ್ತು ಯಾವ ಒಬ್ಬ ಪ್ಲೇಯರು ಕೂಡ ಕಾನ್ಫಿಡೆನ್ಸ್ನ ಕೊಡ್ತಿಲ್ಲ ಮ್ಯಾನೇಜ್ಮೆಂಟಿಗಾಗಿರಲಿ, ಅದೇ ರೀತಿ ಗೌತಮ್ ಗಂಭೀರಿಗೆ. ಈ ಕಾರಣಕ್ಕೋಸ್ಕರ ಹಲವಾರು ಬದಲಾವಣೆಗಳನ್ನು ಮಾಡಬೇಕು. ಅದೇ ರೀತಿ ಮ್ಯಾನೇಜ್ಮೆಂಟ್ ಅಂದರೆ ಗೌತಮ್ ಗಂಭೀರ್ ಅವರು ಕೆಲವು ಡಿಸಿಷನ್ ಕಡೆಯೂ ಕೂಡ ಸ್ವಲ್ಪ ಚರ್ಚೆಗಳಾಗ್ತಿದೆ. ಯಾಕಪ್ಪ ಅಂದರೆ ನಂಬರ್ ಫೋರಲ್ಲಿ ಆಡ್ತಿದ್ದ ಶ್ರೇಯಸ್ ಅಯ್ಯರ್ನ ನಂಬರ್ ಫೈವಲ್ಲಿ ಕಳಿಸ್ತಾರೆ, ಅದೇ ರೀತಿ ಕೆ ಎಲ್ ರಾಹುಲನ್ನು ನಂಬರ್ ಸೆವೆನಲ್ಲಿ ಕಳಿಸ್ತಾರೆ. ಏನಪ್ಪ ಇದ್ರ ಡಿಸಿಷನ್ ಅಂತ ಯಾರಿಗೂ ಅರ್ಥ ಆಗ್ತಿಲ್ಲ. ಈ ಕಾರಣಕ್ಕೋಸ್ಕರ ಪಂದ್ಯದಲ್ಲಿ ಪ್ಲೇಯಿಂಗ್ ಲೆವೆನ್ ಚೇಂಜ್ ಆಗುತ್ತೆ ಅಂತ ಹೇಳ್ಬೋದು. ಏನಪ್ಪ ಚೇಂಜ್ ಆಗಬಹುದು ಅಂತ ನೋಡಿದ್ರೆ, ಮೊದಲೇ ಚೇಂಜ್ ಶಿವಮ್ ದುಬೆ ಅವರ ಬದಲಿಗೆ ರಿಯಾನ್ ಪರಾಗ್ ಅವರು ಬರೋ ಸಾಧ್ಯತೆ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ರಿಯಾನ್ ಪರಾಗ್ ಅವರು ಈ ಓಡಿಐಗೆ ಆಡ್ತಾಯಿದ್ರು, ಮೊದಲನೇ ಸೀರೀಸ್ ಆಡ್ತಿದ್ರು ಕೂಡ ಅವರಿಗೆ ಒಂದು ಒಳ್ಳೆ ಚಾನ್ಸ್ ಸಿಗತ್ತೆ ಅಂತ ಹೇಳ್ಬೋದು ಈ ಪಂದ್ಯದಲ್ಲಿ. ಇನ್ನೊಂದು ಬಂದುಬಿಟ್ಟು ಮೇಯ್ನ್ ಒಂದು ಚೇಂಜಸ್ ಆಗ್ಬೋದು, ಇಲ್ಲಿ ಒಬ್ಬ ಸೀಮರ್ಸ್ನ ಕೂರಿಸಿ ಒಬ್ಬ ಸ್ಪಿನ್ನರ್ಸ್ನ ತರಿಸೋ ಸಾಧ್ಯತೆ ಜಾಸ್ತಿ ಇದೆ. ಯಾಕಪ್ಪ ಅಂದರೆ ಅಲ್ಲಿ ಶ್ರೀಲಂಕಾ ಕಡೆ ನೋಡಿದ್ರೆ ಒಂದು ಬೆಟರ್ ಸ್ಪಿನ್ನಿಂಗ್ ಕ್ವಾಲಿಟಿ ಇದೆ. ಆ ಕಾರಣಕ್ಕೋಸ್ಕರ ಆ ಒಂದು ಒಳ್ಳೆ ಪ್ಲೇಯರ್ನ ತರ್ತಿದ್ದಾರೆ ಅಂತ ಹೇಳಿ ಇಲ್ಲಿ ಅರ್ಷದೀಪ್ ಸಿಂಗ್ ತನ್ನ ಜಾಗನ ಬಿಟ್ಕೊಡ್ಬೇಕಾಗತ್ತೆ ಮತ್ತೊಬ್ಬ ಸ್ಪಿನ್ನರ್ಸಿಗೆ. ಅದೇ ರೀತಿ ಇಲ್ಲಿ ಮತ್ತೆ ಶುಭ್ಮನ್ ಗಿಲ್ ಅವರು ಜಾಗ ಬಿಡಬೇಕಾಗತ್ತೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಶುಭ್ಮನ್ ಗಿಲ್ ಅವರು ವೈಸ್ ಕ್ಯಾಪ್ಟನ್ ಆಗಿದ್ದರೂ ಕೂಡ ಅವರ ಜಾಗನ ಬಿಟ್ಕೊಡ್ಬೇಕಾಗತ್ತೆ. ಶುಭ್ಮನ್ ಗಿಲ್ ಅವರು ಸ್ವಲ್ಪ ಸ್ಟ್ರಗಲ್ನ ಪಡ್ತಿದ್ದಾರೆ. ಇಲ್ಲಿ ವಿರಾಟ್ ಕೊಹ್ಲಿ ಅವರಿಗೆ ಯಾಕಪ್ಪ ಸ ಸ್ಥಾನ ಬಿಟ್ಕೊಡೋಕ್ಕಾಗಲ್ಲ ಅಂದರೆ, ಅವ್ರು ಆಡ್ತಿರೋ ಇದು ಕೊನೆಯ ಓಡಿಐ ಪಂದ್ಯ, ಅಂದರೆ ಇಂಟರ್ನ್ಯಾಷನಲ್ ಕ್ರಿಕೆಟಿಗೆಲ್ಲ. ಅವರು ಇನ್ನು ಮುಂದೆ ಓಡಿಐನ ಸದ್ಯ ಆಡಲ್ಲ, ಫೆಬ್ರವರಿ ತಿಂಗಳಲ್ಲಿ ಆಡ್ತಾರೆ, ಅಂದರೆ ಟೆಸ್ಟ್ ಮ್ಯಾಚ್ನ ಆಡ್ತಾರೆ. ಆ ಕಾರಣಕ್ಕೋಸ್ಕರ ಅವರನ್ನು ಡ್ರಾಪ್ ಮಾಡೋದು ಭಾಳ ಡೌಟು. ಅದೇ ರೀತಿ ಎಕ್ಸ್ಪೀರಿಯನ್ಸ್ ಇರೋ ಪ್ಲೇಯರು, ಆ ಕಾರಣಕ್ಕೋಸ್ಕರ ಅವರು ಡ್ರಾಪ್ ಆಗಲ್ಲ. ನೆಕ್ಸ್ಟ್ ಪಂದ್ಯಕ್ಕೆ ಅಂದರೆ ಮೂರನೇ ಪಂದ್ಯಕ್ಕೆ ಸ್ವಲ್ಪ ಚೇಂಜಸ್ ಆಗಬಹುದು ಅಂತಲೇ ಹೇಳ್ಬೋದು. ನಿಮಗೆ ಅನಿಸುತ್ತೆ ಏನೇನು ಚೇಂಜಸ್ ಆಗಬೇಕು ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಬಾಯ್.